ಇಷ್ಟು ಮಾತ್ರ ಬ ತೋಟ ಬಂದಿದೆ ಅಂದರೆ ನಮ್ಮ ತಂದೆಯವರೇ ಕಾರಣ. ಆಗಲೂ ಗಿಡ ಆಗಲಿ, ಎಲ್ ಯಾವುದೇ ಬೆಳೆ ಆಗಲಿ, ವಾರಕ್ಕೊಂದ್ಸಲಿ ನಾವು ಮೈಕ್ರೋ ನ್ಯೂಟ್ರಿಯೆಂಟ್ ಕೊಡ್ತಾ ಇದ್ರೆ ಗಿಡ ಗ್ರೀನಿಶೇ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಟ್ರ್ಯಾಪ್ ಹಾಕಿದ್ರೆ ಇದರಲ್ಲಿ ಅರವತ್ತು ಪರ್ಸೆಂಟು ಊಜಿನ ಇಲ್ಲೇ ಅವಾಯ್ಡ್ ಮಾಡ್ಬೋದು ನಾವು. ನೋಡ್ಬೋದು ನೀವೇ ಎಷ್ಟು ಊಜಿ ಬಿದ್ದಿದ್ದಾವೆ ಅಂತ. ವಾರಕ್ಕೊಂದ್ಸಲಿ ಔಷಧಿ ಹೊಡಿಬೇಕು. ಯಾಕೆ ಅಂತಂತಂದ್ರೆ ಜೇನುಹುಳ ಬರ್ತವೆ. ಜೇನುಹುಳ ನಾವೇನಾರ ಡ್ಯಾಮೇಜ್ ಮಾಡ್ಬಿಟ್ಟೆ ಅಂತಂತಂದ್ರೆ ಪಾಲಿನೇಷನ್ ಸರಿಯಾಗಲ್ಲ. ಪರಾಗಸ್ಪರ್ಶ ಆಗಿಲ್ಲ ಅಂತಂದ್ರೆ ಪಾಲಿನೇಷನ್ ಕರೆಕ್ಟ್ ಆಗದಿರೋ ಅವಾಗ ಫ್ರೂಟ್ ಈ ಥರ ಬೆಂಡಾಗೋ ಚಾನ್ಸಸ್ ಇದೆ. ಮತ್ತು ಬೋರಾನ್ ಡೆಫಿಷಿಯನ್ಸಿಯಿಂದ ಬೆಂಡಾಗೋ ಚಾನ್ಸಸ್ ಇದೆ. ಇದೆಲ್ಲ ನೋಡ್ಕೊಂಡು ನಾವು ಯಾವ್ಯಾವ ಟೈಮ್ಗೆ ಯಾವ್ದ್ಯಾವ್ದು ಮಾಡಬೇಕು ಅಂತ ನಾವು ಕರೆಕ್ಟಾಗಿ ಮಾಡಿದ್ದೇ ಆಗಲಿ ನಾವು ಈ ಥರ ಬೆಂಡಾಗೋದನ್ನ ಅವಾಯ್ಡ್ ಮಾಡ್ಬೋದು. ಮೈಕ್ರೋನ್ಯೂಟ್ರಿಯೆಂಟ್ ಹಾಕೋದ್ರಿಂದ ಗಿಡಕ್ಕೆ ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ. ಆ ಆ ಎನರ್ಜಿ ಬಂದಾಗ ಏನು ಮಾಡುತ್ತೆ, ಈ ಫ್ಲವರ್ ಉದುರೋದಾಗಲಿ, ಈ ಕಾಯಿ ಕಾಯಿ ಬೆಂಡಾಗೋದಾಗಲಿ, ಮತ್ತು ಈ ಎಲೆಗಳೆಲ್ಲ ಅಶ್ನುಗಾಗೋದಾಗಲಿ, ಯಾವುದೇ ಯಾವುದೇ ಥರ ಆಗಲ್ಲ. ನಾವು ಪ್ರತಿಯೊಂದು ಸ್ಪ್ರೇಯಲ್ಲೂ ಮೈಕ್ರೋ ನ್ಯೂಟ್ರಿಯೆಂಟ್ ಅನ್ನೋದು ಹಾಕ್ಕೊಂಡ್ರೆ ಆ ಥರ ಪ್ರಾಬ್ಲಮ್ಮು ಸ್ವಲ್ಪ ಕಮ್ಮಿ. ಭೂಮಿ ತಾಯಿ ನಮ್ಗೆ ನಾವು ಒಂದು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಎರಡು ರೂಪಾಯಿ ಲಾಭಾಂಶ ಇದ್ದೇ ಇರುತ್ತೆ. ರೇಟು ಅತಿ ಅತಿ ಬಂದಾಗ ಅತಿ ಆಸೆ ಪಡದೆ, ರೇಟು ಇಲ್ದಾಗ ಕುಗ್ದೆ ನಾವು ಕ್ಲೀನಾಗೆ ಮ್ಯಾನೇಜ್ಮೆಂಟ್ ಮಾಡಿದ್ದೇ ಆದಲ್ಲಿ ತುಂಬ ಲಾಭ ಅಂತೂ ನಿರೀಕ್ಷೆ ಮಾಡ್ಬೋದು ಸರ್. ಓವರಾಲು ಈಗ ಇರೋ ಈ ಗ್ರೋತಿಂಗು, ಈಗಿರೋ ಫ್ರೂಟ್ ಸೆಟ್ಟಿಂಗು, ಈ ಬೆಳೆ ಬಂದಿರೋದೆಲ್ಲ ನಾವು ನಿರೀಕ್ಷೆ ಮಾಡ್ತಾ ಇರೋದೊಂದು ಇಪ್ಪತ್ತೈದರಿಂದ ಮೂವತ್ತು ಟನ್ವರೆಗೂ ಬರ್ಬೋದು ಅಂತ ನಿರೀಕ್ಷೆ ಇದೆ. ನೋಡೋಣ ಸರ್ ಹೆಂಗೆ ಹೆಂಗೆ ಬರುತ್ತೆ ಅಂತ ನೋಡಬೇಕು.
ಓಕೆ ಸರ್, ಈಗ ಆಲ್ರೆಡಿ ಎಷ್ಟು ಟನ್?
ಸರ್ ಈಗ ಆಲ್ರೆಡಿ ಎಂಟು ಟನ್ನು ಕಿತ್ತಿದ್ದೀವಿ.
ಎಂಟು.
ಇನ್ನೂ ಒಂದೂವರೆ ತಿಂಗಳು ಎರಡು ತಿಂಗಳವರೆಗೂ ಇದು ಕೀಳ್ತಾ ಕೀಳ್ತಾ ನೋಡಿ ಇದೆಲ್ಲ ತಿರ್ಗಾ ಮತ್ತೆ ಹೊಸ ಸುಳಿ ಬರ್ತಾನೆ ಇದೆ. ನಾವು ಕೆಳಗಡೆಯಿಂದ ಹಾರ್ವೆಸ್ಟ್ ಆತ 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 ಮತ್ತೆ ಚಿಗುರುಗೊಂಡು ಹೊಸ ಕುಡಿ ಬರ್ತಾ ಇದೆ. ಇದರಲ್ಲೂ ಒಂದು ಎರಡು ಕಾಯಿ ಇಟ್ಕೊಂಡಿದೆ. ಇದನ್ನು ನಾವು ಯಾಕೆ ಇದು ಮಾಡೋದು ಅಂತಂದ್ರೆ ಇದನ್ನು ಎತ್ಬಿಟ್ಟು ಕಟ್ಸ್ತಾ ಇದೀವಿ ದಾರದಲ್ಲಿ. ನೋಡಿ ಇಲ್ಲಿ ಇದರಲ್ಲೂ ಈ ಹೊಸ ಚಿಗುರು ಬಂದಿರೋದ್ರಲ್ಲೂ ಇದರಲ್ಲೂ ಎರಡು ಮೂರು ಪಿಂದಿ ಇಟ್ಕೊಂಡಿದೆ. ಈ ಇದನ್ನ ಎತ್ತು ಕಟ್ಸ್ತೀವಿ. ಇದನ್ನ ಎತ್ತು ಕಟ್ಸಿದಾಗ ಇದರಲ್ಲೂ ಒಂದು ನೋಡ್ತಾ ಇದ್ರೆ ನಮಗಿನ್ನ ಜಾಸ್ತಿ ದಿನ ಇರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಕೆಳಗಡೆಯಿಂದ ಪಿಂದಿ ಇಟ್ಕೊಂಬಂತಂದ್ರೆ ನೆಕ್ಸ್ಟ್ ಇಲ್ಲೆಲ್ಲ ಹಿಂಗೆ ಸೆಟ್ಟಿಂಗ್ ಸೆಟ್ಟಿಂಗ್ ಆಗ್ತಾ ಮುಂದಕ್ಕೆ ಬರ್ತಾ ಇರುತ್ತೆ. ನೆಕ್ಸ್ಟ್ ಈಗ ನಮ್ದು ಚಿಗುರು ಬರ್ತಾ ಇರೋದ್ರಲ್ಲೂ ಚಿಗುರು ಬ ಕೆಳಗಡೆಯಿಂದ ತಿರುಗಿ ಮತ್ತೆ ಚಿಗುರು ಸ್ಟಾರ್ಟ್ ಆಗಿದೆ. ಇದರಲ್ಲೂ ಒಂದು ಎರಡೆರಡು ಪಿಂದಿ ಇಟ್ಕೊಳುತ್ತೆ.
ಸೊ ಇನ್ನು ಕಳೆ ಎಲ್ಲ ಯಾವ ಥರ ನಿರ್ವಹಣೆ ಮಾಡ್ತೀರಾ ಸರ್?
ಸರ್ ಕಳೆ ಎಲ್ಲ ನಾವು ಚಪ್ರ ಇರೋದ್ರಿಂದ ಹತ್ತಡಿ ಹತ್ತಡಿ ಕಲ್ಕುಚ ಇದೆಯಲ್ಲ, ಆ ಕಲ್ಕುಚಕ್ಕೆ ನಾವು ಬೆಡ್ಡಿಂಗ್ ಮಾಡ್ಕೊಂಡಿದ್ದೀವಿ. ಸೊ ಇದು ಹಾರ್ವೆಸ್ಟ್ ಆಗ ಶಾಂಪಲ್ ಆಗ ಸ್ಟೇಜ್ವರೆಗೂ ಇದರಲ್ಲಿ ನಾವು ಟ್ರ್ಯಾಕ್ಟ್ರಲ್ಲಿ ಬ್ಲೇಡ್ ಅಂತ ಬರುತ್ತೆ, ಬ್ಲೇಡ್ ಹೊಡೆದು ಬಿಡ್ತೀವಿ. ಆವಾಗ ಕಳೆ ಎಲ್ಲ ಇದಾಗುತ್ತೆ. ಆವಾಗ ಲೇಬರು ಕಳೆ ಕೀಳೋಕ್ಕಾಗಲಿ ಇನ್ನೊಂದಕ್ಕಾಗಲಿ ಲೇಬರು ತುಂಬ ಕಮ್ಮಿ ಇಕ್ಕೊತೀವಿ.
ಶಾಂಪಲ್ ಆದಮೇಲೆ ಆ ಥರ ಬ್ಲೇಡ್ ಆಗಲಿ ರೋಟ್ರಿ ಆಗಲಿ ಏನೂ ಹಾಕ್ಬಾರ್ದು. ಯಾಕೆಂದರೆ ಬೇರುಗಳೆಲ್ಲ ಈ ಮುಂದಕ್ಕೆ ಬಂದ್ಬಿಟ್ಟಿರ್ತವೆ ಇಲ್ಲಿ. ಹಂಗಾಗಿ ನಾವು ಕಳೆನ ಲೇಬರ್ ಇಟ್ಟು ಕೀಳಿಸ್ತೀವಿ.
ಸರ್, ಇದನ್ನ ಯಾವ ಥರ ನಿರ್ವಹಣೆ ಮಾಡ್ತೀರಾ? ಲೇಬರ್ಸ್ ಎಲ್ಲ ಎಷ್ಟು ಬೇಕಾಗ್ತದೆ?
ಸರ್, ನಮ್ಮದು ನರ್ಸರಿ ಇರೋದ್ರಿಂದ ನಾನು ಬೆಳಗ್ಗೆ ಬೆಳಗ್ಗೆ ಸಾಯಂಕಾಲ ಬಂದು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ನಮ್ಮ ತಂದೆಯವರು ನಮಗೆ ತುಂಬ ಸಪೋರ್ಟಿವ್ ಆಗಿ ಲೇಬರ್ ಇಟ್ಕೊಂಡು ಕ್ಲೀನಾಗೆಲ್ಲ ಮೇಂಟೈನ್ ಮಾಡ್ತಾರೆ. ನಮ್ಮ ತಂದೆಯವರು ಇರೋದ್ರಿಂದ ನಾವು ಇಷ್ಟು ಮಾತ್ರ ಇಳುವರಿ, ಇಷ್ಟು ಮಾತ್ರ ಬ ತೋಟ ಬಂದಿದೆ ಅಂದರೆ ನಮ್ಮ ತಂದೆಯವರೇ ಕಾರಣ ಅಂತ ನಾವು ಹೇಳ್ಬೋದು. ಮತ್ತು ಹಾರ್ವೆಸ್ಟ್ ಆಗೋ ಟೈಮಲ್ಲಿ ನಾಲ್ಕರಿಂದ ಮೂರು ಮೂರು ಮೂರರಿಂದ ನಾಲ್ಕು ಜನ ಜನ ಲೇಬರ್ ಇರ್ತಾರೆ. ಬೆಳಗ್ಗೆ ಆರು ಗಂಟೆಗೆ ಬಂತು ಅಂತಂದರೆ ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಹಾರ್ವೆಸ್ಟ್ ಮಾಡಿ ಹೊರಟೋಗ್ತಾರೆ. ಲೇಬರ್ ಅನ್ನೋದು ತುಂಬ ಕಮ್ಮಿ. ಹ್ಞೂ
ಪ್ರತಿದಿನ ಕೆಲಸ ಇರುತ್ತಾ ಸರ್?
ಪ್ರತಿದಿನ ಏನಿರಲ್ಲ. ಹಾರ್ವೆಸ್ಟ್ ಆಗೋ ಟೈಮಲ್ಲಿ ಒಂದು ಮೂರು ದಿನ ಮೂರು ದಿನಕ್ಕೊಂದ್ಸಲಿ ಕೆಲಸ ಇರುತ್ತೆ. ಈ ಕಳೆ ಪಳೆ ಕೀಳಬೇಕಾದ್ರೆ ಯಾವಾಗ ತಿಂಗ್ಳಿಗೆ ಒಂದ್ಸಲಿ ಕಳೆ ಕೀಳೋಕ್ಕೆ ಲೇಬರ್ಸ್ ಬೇಕಾಗ್ತಾರೆ. ಮತ್ತು ಈ ಹಂಬುಗಳೆಲ್ಲ ಕ್ಲೀನಾಗೆ ಮೇಲಕ್ಕೆ ಬಿಟ್ಕೊಂತ ಇರಬೇಕು ಅಂತಂತಂದರೆ ಅವಾಗ ಒಂದು ಇಬ್ಬರು ಮೂರು ಜನ ಲೇಬರ್ ಅನ್ನೋದು ತುಂಬ ಕಮ್ಮಿ ಸರ್ ಈ ಬೆಳೆಗೆ.
ಒಂದು ಮನೆಯವರೇ ಆರಾಮಾಗಿ ನಿರ್ವಹಣೆ ಮಾಡ್ಬೋದು.
ಹಾಂ, ಮನೆ ನಮ್ಮ ಅಪ್ಪವ್ರು ಇರೋದ್ರಿಂದ ನಮ್ಮ ಅಪ್ಪವರು ಮತ್ತು ನಮ್ಮ ಅಪ್ಪವ್ರ ಜೊತೆ ಇನ್ನೊಬ್ರು ಇದ್ದಾರೆ ಲೇಬರು, ಅವರು ಕ್ಲೀನಾಗಿ ಮಾಡ್ತಾ ಇರ್ತಾರೆ ಕೆಲಸ.
ಸರ್, ಇನ್ನು ನೀರೆಲ್ಲ ಯಾವ ಥರ ಬಿಡ್ತೀರಾ? ಎಷ್ಟು ದಿನಕ್ಕೆ ಒಂದ್ಸಲಿ ಬಿಡ್ತೀರಾ?
ಸರ್, ನೀರು ನಮ್ಮದು ಡ್ರಿಪ್ ಇರಿಗೇಷನ್ ಇದೆ. ಡ್ರಿಪ್ ಇರಿಗೇಷನ್ ಇರೋದ್ರಿಂದ ನಾವು ಒಂದು ಒಂದು ವಾಲ್ಗೆ ಹದಿನೈದು ನಿಮಿಷ ನೀರು ಕೊಡ್ತೀವಿ.
ಅಂದರೆ ದಿನಕ್ಕೆ ಹದಿನೈದು ನಿಮಿಷ.
ಹಾಂ, ದಿನಕ್ಕೆ ಹದಿನೈದು ನಿಮಿಷ ಕೊಡ್ತೀವಿ. ನೋಡ್ಕೊಂಡು ಬಿಸಿ ವಾತ, ಇವಾಗ ಕೋಲ್ಡು ತುಂಬ ಕೋಲ್ಡ್ ವಾತಾವರಣ ಇರೋದ್ರಿಂದ ನೀರೇನು ಯಥೇಚ್ಛವಾಗಿ ಬೇಕಾಗಲ್ಲ. ನೋಡ್ಕೊಂಡು ವಾತಾವರಣ ತಕ್ಕನಂಗೆ ಬಿಸಿ ಜಾಸ್ತಿ ಆದರೆ ಒಂದು ಅರ್ಧ ಗಂಟೆ ಕೊಡ್ತೀವಿ. ಇಲ್ಲ ಮೋಡ ಇತ್ತು ಅಂತಂತಂದರೆ ನೋಡ್ಕೊಂಡು ತ್ಯಾವ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ನೀರು ಬಿಡ್ತಾ ಇರ್ತೀವಿ.
ಸೊ ಇನ್ನು ಇನ್ನು ಫ್ರೂಟ್ ಸೆಟ್ಟಿಂಗು, ಕಾಯಿ ಸೆಟ್ಟಿಂಗು ಆ ಟೈಮಲ್ಲಿ ಕಡಿಮೆ ನೀರು ಕೊಡಬೇಕಾಗುತ್ತಾ ಅಥವಾ ಜಾಸ್ತಿ ನೀರು ಕೊಡಬೇಕಾಗುತ್ತಾ?
ಇಲ್ಲ, ನೀರು ಜಾಸ್ತಿ ಅಂತಲ್ಲ, ನಾವು ತ್ಯಾವ ನೋಡಿಕೊಂಡು ಆ ಹವಾಮಾನ ಅನುಗುಣವಾಗಿ ನಾವು ಕೊಡ್ತಾ ಇರ್ತೀವಿ.
ಸೊ ಇನ್ನು ಇವಾಗ ಮಳೆಗಾಲ, ಮಳೆ ಬಿದ್ದಾಗ ಕಾಯಿ ಉದ್ರೋದು ಆಗಿರ್ಬೋದು, ಹೂವು ಉದ್ರೋದು ಆಗಿರ್ಬೋದು, ಇದೆಲ್ಲ ಏನಾದರೂ ಆಗುತ್ತಾ?
ಹೌದು, ಇವಾಗ ಈ ಹೂವು ಉದ್ರ ಫ್ಲವರ್ ಉದ್ರಕ್ಕೆ ಉದ್ರಬಾರ್ದು ಅಂತಂತಂದರೆ ಬೋರಾಣ್ಣು ಅಂತ ಬರುತ್ತೆ, ಬೋರಾನ್ ಸ್ಪ್ರೇ ಮಾಡ್ಕೊತಾ ಇರಬೇಕು. ಮತ್ತು ಗಿಡಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟು ಪ್ರತಿಯೊಂದು ಸಲಿನೂ ನಾನು ಸ್ಪ್ರೇ ಮಾಡಬೇಕಾದ್ರೆಲ್ಲ ಪ್ರತಿಯೊಂದು ಸಲಿನೂ ಇನ್ಸೆಕ್ಟಿಸೈಡು ಫಂಗಿಸೈಡ್ ಜೊತೆಗೆ ಒಂದು ಯಾವ್ದಾನ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಹಾಕ್ಕೊಂಡೇ ಹಾಕ್ಕೊತೀನಿ. ಮೈಕ್ರೋ ನ್ಯೂಟ್ರಿಯೆಂಟ್ ಹಾಕೋದ್ರಿಂದ ಗಿಡ ಯಾ ಅಷ್ಟೇ ಗಿಡಕ್ಕೆ ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ. ಆ ಆ ಎನರ್ಜಿ ಬಂದಾಗ ಏನು ಮಾಡುತ್ತೆ, ಈ ಫ್ಲವರ್ ಉದ್ರೋದಾಗಲಿ, ಈ ಕಾಯಿ ಕಾಯಿ ಬೆಂಡಾಗೋದಾಗಲಿ, ಮತ್ತು ಈ ಎಲೆಗಳೆಲ್ಲ ಅಶ್ನುಗಾಗೋದಾಗಲಿ, ಯಾವುದೇ ಯಾವುದೇ ಥರ ಆಗಲ್ಲ. ನಾವು ಪ್ರತಿಯೊಂದು ಸ್ಪ್ರೇಯಲ್ಲೂ ಮೈಕ್ರೋ ನ್ಯೂಟ್ರಿಯೆಂಟ್ ಅನ್ನೋದು ಹಾಕ್ಕೊಂಡ್ರೆ ಆ ಥರ ಪ್ರಾಬ್ಲಮ್ಮು ಸ್ವಲ್ಪ ಕಮ್ಮಿ ಬರಲ್ಲ ಅಂತ ಹೇಳ ಹೇಳೋಕ್ಕಾಗಲ್ಲ, ಕಡಿಮೆ ನಿರೀಕ್ಷೆ ಮಾಡ್ಬೋದು.
ಇವಾಗ ನೀವೇ ನೋಡ್ಬೋದು, ಈ ವಾತಾವರಣ ಸ್ವಲ್ಪ ಒಂದು ತಿಂಗಳಿಂದ ಮೋಡ ಇದೆ. ಮೋಡ ಇರೋದ್ರಿಂದ ನೀವೇ ಇಲ್ಲೆಲ್ಲ ನೀವು ಅಬ್ಸರ್ವ್ ಮಾಡಿರೋ ಪ್ರಕಾರ ನೀವೇ ನೋಡ್ಬೋದು ಎಷ್ಟು ಪಿಂದಿ ಎಷ್ಟು ಫ್ರೂಟ್ ಸೆಟ್ಟಿಂಗ್ ಆಗಿದೆ ಅಂತ. ಈ ಬೆಳೆ ಮುಗಿದ ಮೇಲೆ ನೋಡೋಣ, ಚೆಂಡು ಹೂವು ಆಗಲಿ ಆ ಥರ ಯಾವುದಾದ್ರೂ ಕ್ರಾಪ್ಗೆ ಹೋಗೋಣ ಅಂದ್ಕೊಂಡಿದ್ದೀವಿ.
ಮಧ್ಯದಲ್ಲಿ ಹೂವಿನ ಬೆಳೆ ಏನಾದರೂ ಹೋದರೆ
ಮದ್ದಿನ ಬೆಳೆ, ಹೂವಿನ ಬೆಳೆ ಈ ಥರ ಎಲ್ಲ ಹೋದರೆ ಭೂಮಿಯಲ್ಲಿ ಕಿಲುವಂಶ ಎಲ್ಲ ಇದಾಗುತ್ತೆ. ಸೊ ಹೂವಿನ ಬೆಳೆ ಮಾಡೋಣ ಅಂದ್ಕೊಂಡಿದ್ದೀನಿ, ಚೆಂಡು ಹೂವು ನೋಡುವ.
ಸೊ ಇನ್ನು ಕೆಲವು ಕಳೆ ಔಷಧಿ ಹೊಡಿತಾರೆ ಈ ಕಳೆಗೆ, ಇದಕ್ಕೇನೋ ಹೊಡಿಬೇಕಾಗಿ ಹೊಡಿಬಾರ್ದಾ ಹೇಗೆ ಸರ್?
ಹ್ಞೂ ಸರ್, ಭೂಮಿಯಲ್ಲಿ ಆದಷ್ಟು ಕಳೆ ಔಷಧಿ ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು. ನಾವು ಈ ಕ್ರಾಪ್ ಇಟ್ಟಾಗಿಂದ ನಾವು ಕಳೆ ಔಷಧಿ ಅನ್ನೋದು ಹೊಡೆದಿಲ್ಲ. ನಾನು ಹೇಳಿದ್ನಲ್ಲ, ಟ್ರ್ಯಾಕ್ಟ್ರಲ್ಲೇ ಬ್ಲೇಡ್ ಅಂತ ಬರುತ್ತೆ, ಬ್ಲೇಡ್ ಅಂತ ಹಾಕ್ಕೊತೀವಿ ಹಾರ್ವೆಸ್ಟ್ ಆಗೋವರೆಗೂ, ಅಷ್ಟು ಶಾಂಪಲ್ ಆಗೋ ಸ್ಟೇ ಸ್ಟೇಜ್ವರೆಗೂ. ಆಮೇಲೆ ಲೇಬರ್ ನಿಕ್ಕಿ ಕಳೆ ಕೀಳ್ತೀವಿ. ಆಮೇಲೆ ನೆಳ್ಳಾಗ್ಬಿಟ್ರೆ ಜಾಸ್ತಿ ಕಳೆ ಬರಲ್ಲ. ಗಿಡ ಒದ್ಗಾ ಒದ್ಗಾತ ಒದ್ಗಾತ ಕಳೆ ತುಂಬ ಅವಾಯ್ಡ್ ಆಗುತ್ತೆ.
ಹ್ಞೂ ಸರ್, ಈಗ ಎಷ್ಟೋ ರೈತರು ಒಳ್ಳೆ ಬೆಳೆ ತೆಗಿಬೇಕು ಅಂದರೆ ಒಳ್ಳೆ ಮೈಕ್ರೋನ್ಯೂಟ್ರಿಯೆಂಟ್ಸು, ಫಂಗಿಸೈಡ್ಸು ಇದೆಲ್ಲ ಪ್ರಮುಖವಾಗಿ ಪಾತ್ರ ನಿರ್ವಹಿಸುತ್ತೆ.
ಹೌದು, ಖಂಡಿತ ಸರ್.
ಅದ್ರ ಬಗ್ಗೆ ಸಂಪೂರ್ಣವಾಗಿ ನಮಗೆ ವಿವರ ಕೊಡಿ ಸರ್.
ಒಂದು ಹೌದು, ಬೆಳೆ ಬೆಳಿಬೇಕು ಅಂತಂದರೆ ಮೈಕ್ರೋನ್ಯೂಟ್ರಿಯೆಂಟು ಎಪ್ಪ ಪ್ರತಿಯೊಂದು ಬೇಕೇ ಬೇಕು. ಸೊ ನಾವು ಬೆಡ್ ಅಪ್ಲಿಕೇಶನ್ ಆಗಿ ಇದಕ್ಕೆ ಫಸ್ಟೇ ಡಿ ಎ ಪಿ ಮೂರು ಮೂಟೆ, ಪೊಟ್ಯಾಶ್ ಎರಡು ಮೂಟೆ ಫಸ್ಟೇ ಕೊಟ್ಟಿರ್ತೀವಿ. ಸೊ ನಾವು ಬೆಳವಣಿಗೆ ಹಂತದಲ್ಲಿ ಇದು ಕೊಟ್ಟರೆ ಬೇರೆಲ್ಲ ಬೇಗ ಅದು ಕಿಳ್ಕೊಳ್ಳುತ್ತೆ. ಇಳ್ಕೊಂಡ್ಮೇಲೆ ಅದು ಚೆನ್ನಾಗಿ ಗ್ರೋತ್ ಆಗೋಕ್ಕೆ ಆ ಸ್ಟೇಜಲ್ಲಿ ಕೆಲಸ ಮಾಡುತ್ತೆ. ನಾವು ಒಂದು ಅದು ನಾಟಿ ಮಾಡಿ ಹದಿನೈದು ದಿನದವರೆಗೂ ನಾವು ಅದ್ರಲ್ಲಿ ಅಲ್ಲೇನು ಕೂಡ ಕೊಡೋ ಅವಶ್ಯಕತೆ ಇರಲ್ಲ. ಹದಿನೈದು ದಿನ ಆದಮೇಲೆ ಒಂದು ಕೋಟ ಹ್ಯೂಮಿಕ್ ಆಸಿಡ್ ಅಂತ ಬರುತ್ತೆ. ಹ್ಯೂಮಿಕ್ ಆಸಿಡ್ ಅಂತ ಕೊಟ್ಟರೆ ಈ ವೈಟ್ ರೂಟ್ಸ್ ಎಲ್ಲ ಚೆನ್ನಾಗೇ ರೂಟ್ ಎಲ್ಲ ಚೆನ್ನಾಗಾಗುತ್ತೆ. ರೂಟ್ ಚೆನ್ನಾಗಾದ್ರೇ ನಮಗೆ ಗಿಡ ಸ್ಟ್ರೆಂತಾಗಲಿ, ಗ್ರೋತಿಂಗಾಗಲಿ, ಹೆಲ್ತಾಗಲಿ ಬರಬೇಕಾದ್ರೆ ನಮ್ಗೆ ಅದು ಹ್ಯೂಮಿಕ್ ಹ್ಯೂಮಿಕ್ ಆಸಿಡ್ ಆಗಲಿ, ಫಲ್ವಿಕ್ ಆಸಿಡ್ ಆಗಲಿ ಆ ಥರ ಲಿಕ್ವಿಡ್ ಕೊಟ್ಕೊಂಡ್ರೇ ನಮಗೆ ಒಳ್ಳೆಯದು. ರೂಟ್ ಚೆನ್ನಾಗಿದ್ರೇ ಅಲ್ವಾ ಗಿಡ ಹೆಲ್ತಿಯಾಗಿರ್ಬೇಕಾದ್ರೆ. ಸೊ ನಾವು ಅದು ಅದನ್ನೆಲ್ಲ ಕೊಟ್ಕೊತೀವಿ. ಆಮೇಲೆ ಒಂದು ತಿಂಗಳಾತ ಬತ್ತಾ ಬತ್ತಾ ಟ್ವೆಲ್ ಸಿಕ್ಸ್ಟಿ ಒನ್ ಕೊಡ್ತೀವಿ ಒಂದು ಕೋಟ ಡ್ರಿಪ್ಪಲ್ಲಿ. ಟ್ವೆಲ್ ಸಿಕ್ಸ್ಟಿ ಒನ್ ಕೊಟ್ಟರೆ ಸ್ವಲ್ಪ ಗ್ರೋತ್ ಚೆನ್ನಾಗಾಗುತ್ತೆ. ಆಮೇಲೆ ಟ್ವೆಂಟಿ ಟ್ವೆಂಟಿ ನಾಲ್ ಅಂತ ಬರುತ್ತೆ, ಅದನ್ನು ಕೊಡ್ತೀವಿ. ನೆಕ್ಸ್ಟು ಫ್ಲವರಿಂಗು ಕಾಯಿ ಸ್ಟೇಜಲ್ಲಿ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಅಂತ ಬರುತ್ತೆ, ತರ್ಟೀನ್ ಜೀರೋ ಫಾರ್ಟಿ ಫೈವ್ ಕೊಡ್ತೀವಿ. ಮತ್ತು ವಾರಕ್ಕೊಂದ್ಸಲಿ ಮೈಕ್ರೋನ್ಯೂಟ್ರಿಯೆಂಟ್ ತಪ್ಸಲ್ಲ ಸರ್, ಆಗಲೂ ಗಿಡ ಆಗಲಿ ಎಲ್ಲಿ ಯಾವುದೇ ಬೆಳೆ ಆಗಲಿ ವಾರಕ್ಕೊಂದ್ಸಲಿ ನಾವು ಮೈಕ್ರೋನ್ಯೂಟ್ರಿಯೆಂಟ್ ಕೊಡ್ತಾಯಿದ್ರೆ ಗಿಡ ಗ್ರೀನಿಶಾಗೆ ಗ್ರೀನಿಶೇ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಯಾವುದೇ ರೀತಿ ಎಲ್ಲೋ ಎಲ್ಲೋ ಈ ಥರ ಎಲ್ಲೋ ರೋಗ ಆಗಲಿ ಯಾವುದೇ ಥರ ಬರಲ್ಲ, ಗ್ರೀನಿಶಾಗೆ ಬರ್ತಾ ಇರುತ್ತೆ. ಮೈಕ್ರೋನ್ಯೂಟ್ರಿಯೆಂಟ್ ವಾರಕ್ಕೊಂದ್ಸಲಿ ಡ್ರಿಪ್ಪಲ್ಲಿ ನಾವು ಕೊಡ್ತಾ ಇರಬೇಕು ಈ ಥರ. ಮತ್ತು ಕಾಯ ಸೈಜ್ ಆಗಕ್ಕೆ ಬಂದು ತರ್ಟಿ ಸೆವೆನ್ ತರ್ಟಿ ಸೆವೆನ್ ಅಂತಿದೆ, ತರ್ಟಿ ಸೆವೆನ್ ತರ್ಟಿ ಸೆವೆನ್ ಬಿಟ್ಕೊತೀವಿ.
ಮತ್ತು fifty to thirty four, potassium surate, ಈ ಥರ ಎಲ್ಲ ಬಿಡ್ತಾ ಇರ್ತೀವಿ ಸರ್. ಮತ್ತು
ಎಷ್ಟು ದಿನ ಅಂತರದಲ್ಲಿ ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಸ್ಪ್ರೇಸು ಇದೆಲ್ಲ ಕೊಡ್ತೀರಾ ಸರ್?
ಹೌದು, ದಿ ಇದು ಯಾವಾಗೂ ಬಿಡಬಾರ್ದು. ಇವಾಗ ಒಂದು ಎಕರೆಗೆ ಒಂದು ಐದು ಕೆ ಜಿ ಆಗಷ್ಟು ಮೂರು ದಿನಕ್ಕೊಂದ್ಸಲಿ ಮೂರು ದಿನಕ್ಕೊಂದ್ಸಲಿ ಪ್ಲ್ಯಾನ್ ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಒಂದೇ ಥರ ಬಿಟ್ಟಿದ್ನೇ ಬಿಡೋ ಬದಲು ಚೇಂಜ್ ಮಾಡಿ ಚೇಂಜ್ ಮಾಡಿ. ಇವಾಗ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಬಿಟ್ಟಿದ್ರೆ ನೆಕ್ಸ್ಟ್ ಸಿ ಎನ್ ಕೊಡೋದು, ನೆಕ್ಸ್ಟು ಸಿ ಎನ್ ಆದಮೇಲೆ ಫಿಫ್ಟಿ ಟು ತರ್ಟಿ ಫೋರು, ಆಮೇಲೆ zero zero fifty potassium surate. ಈ ಮಾರ್ಕೆಟಲ್ಲಿ ಬೇಜಾನಿದಾವೆ, ಇಂಥದೇ ಅಂತೇನಿಲ್ಲ, ನೋಡ್ಕೊಂಡು. ಆಮೇಲೆ ಟ ಟ ಹತ್ತು ಹತ್ತು ಇಪ್ಪತ್ತಂತ ಇದೆ, ನೋಡ್ಕೊಂಡು ಯಾವುದು ನಮಗೆ ಚೆನ್ನಾಗಿ ಕೆಲಸ ಮಾಡುತ್ತೆ ಅನ್ಸುತ್ತೋ ಆ ಕಂಪ್ನಿ ನಾವು ತೊಗೊಂಬಂದು ಬಿಡ್ತಾ ಇರ್ತೀವಿ.
ಸರ್, ಈಗ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬಗ್ಗೆ ಹೇಳಿದ್ರೆ, ಇನ್ನು ಸ್ಪ್ರೇ ಯಾವ್ದಾದ್ರು ಪ್ರಮುಖವಾಗಿ ಕೊಡ್ತೀರಾ ಸರ್?
ಹ್ಞೂ ಸ್ಪ್ರೇ ಸ್ಟಾರ್ಟಿಂಗು ನಾಟಿ ಮಾಡಿ ನಾವು ಹದಿನೈದು ದಿನದವರೆಗೂ ಯಾವುದೇ ಸ್ಪ್ರೇ ಮಾಡಲ್ಲ. ಡ್ರಿಂಚಿಂಗ್ ಮಾತ್ರ ಮೆಟ್ಲಾಕ್ಸಿಲ್ಲು ಕ್ಲೋರೋಪೆರಪಸ್ಸು, ಮೆಟ್ಲಾಕ್ಸಿಲ್ ಒಂದು ಗ್ರಾಮು, ಕ್ಲೋರೋಪೆರಪಸ್ಸು ಒಂದು ಎಮ್ ಎಲ್ ಹಾಕ್ಕೊಂಡು ಉಣಿದ ಬೆಳಗ್ಗೆನೇ ನಾವು ಡ್ರಿಂಚ್ ಕೊಟ್ಬಿಡ್ತೀವಿ. ಆವಾಗ ಗಿಡ ಸಾಯೋದಾಗಲಿ ಇಲ್ಲ ಗಿಡದಲ್ಲಿ ಮಣ್ಣಲ್ಲಿ ಸೀಮೆ ಪಾಮೆ ಎಲ್ಲ ಇದ್ದರೆ ಗಿಡ ಸಾಯದೇ ಇರೋಕ್ಕೆ ಹೆಲ್ಪ್ ಮಾಡುತ್ತೆ. ಅದು ಬಿಟ್ಬಿಟ್ಟು ನೆಕ್ಸ್ಟು ಅದು ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ನಾವು ಯಾವುದೇ ಥರ ಸ್ಪ್ರೇ ಹೊಡೆಯಲ್ಲ. ಇಪ್ಪತ್ತು ದಿನ ಆದಮೇಲೆ ಬೆನಿವಿಯಾ ಅಂತ ಬರುತ್ತೆ, ಬೆನಿವಿಯಾ ಸ್ಪ್ರೇ ಕೊಟ್ಕೊಬೇಕು. ನೆಕ್ಸ್ಟು ವಾರಕ್ಕೊಂದು ಸ್ಪ್ರೇ. ನಾವು ಯಥೇಚ್ಛವಾಗಿ ಸ್ಟಾರ್ಟಿಂಗಲ್ಲೇ ಕಾಸ್ಟ್ಲಿ ಔಷಧಿ ಹೋಗ್ಬಾರ್ದು, ಬೇಸಿಕಲ್ಲೇ ನಾವು ಬೇಸಿಕ್ ಔಷಧಿ ಇವಾಗ ಲ್ಯಾನ್ಸರ್ ಗೋಲ್ಡ್ ಇರ್ಬೋದು, ಅಸಿಫೇಟ್ ಇರ್ಬೋದು, ಮತ್ತು ಕಾನ್ಫಿಡರ್ ಇರ್ಬೋದು, ಫಿಪ್ರೋನಿಲ್ ಇರ್ಬೋದು, ಈ ಥರ ಬೇಸಿಕ್ ಔಷಧಿಗಳನ್ನೇ ಹೊಡ್ಕೊಂಡು ಗಿಡ ತಗೊಂಡು ಲಾಸ್ಟ್ ಇವಾಗ ಡೌನಿ ಮೆಲ್ಡ್ಯೂ ಡೌನಿ ಮೆಲ್ಡ್ಯೂ ಬಂತು ಅಂತಂತಂದರೆ ರೆಡಮಿಲ್ ಗೋಲ್ಡ್ ಆಗಿರ್ಬೋದು, ಅಮಿಸ್ಟಾರ್ ಆಗಿರ್ಬೋದು, ಈ ಥರ ಸ್ವಲ್ಪ ಚೆನ್ನಾಗಿರೋ ಬ್ರ್ಯಾಂಡು ನಮಗೆ ಚೆನ್ನಾಗಿ ಯಾವ್ದು ಔಷಧಿ ವರ್ಕ್ ಆಗುತ್ತೆ ಅಂತ ನೋಡಿಕೊಂಡು ಆ ಆ ರೋಗಕ್ಕೆ ತಕ್ಕನಂಗೆ ನಾವು ಔಷಧಿ ಹೊಡಿತಾ ಇರ್ತೀವಿ. ವಾರಕ್ಕೆ ಒಂದೇ ಸ್ಪ್ರೇ ನಾನು ಹೊಡೆದಿರೋದು. ಇದು ಇದೆ ಅಂತ ಅಂದ್ಬಿಟ್ಟು ರೋಗ ಬಂತು ಅಂತಂತಂದ್ಬಿಟ್ಟು ಇಮಿಡಿಯೇಟ್ಲಿ ಹೊಡೆಯೋದು ಅದೆಲ್ಲ ತಪ್ಪು. ಯಾಕೆ ಅಂತಂದರೆ ಇಮಿಡಿಯೇಟ್ಲಿ ಹೊಡೆದಾಗ ಏನಾಗುತ್ತೆ, ಫ್ರೂಟ್ ಸೆಟ್ಟಿಂಗ್, ಫ್ರೂಟು ಬ ಇದು ಫ್ಲವರ್ ಡ್ರಾಪ್ ಆಗಿರೋದಾಗಲಿ ಆ ಥರ ಎಲ್ಲ ಆಗುತ್ತೆ. ಇವಾಗ ಡೌನಿ ಮೆಲ್ಡ್ಯೂ ಬಂತು ಅಂತಂದರೆ ಆ ಥರ ಹೊಡ್ಕೊಂಡು, ಪೌಡ್ರಿ ಮೆಲ್ಡ್ಯೂ ಬಂತು ಅಂತಂತಂದರೆ ಕಸ್ಟೋಡಿ ಆಗಿರ್ಬೋದು, ನೇಟಿವೋ ಆಗಿರ್ಬೋದು, ಇದು ಬ್ಯೂನಸ್ ಆಗಿರ್ಬೋದು, ಆಂಟ್ರಕಾಲು, ಈ ಥರ ಎಲ್ಲ ನಾವು ಪೌಡ್ರಿ ಮೆಲ್ಡ್ಯೂಂಗ್ ಮಾಡ್ಕೊತಾ ಇರ್ತೀವಿ. ಮತ್ತು ನೆಕ್ಸ್ಟು ಇದಕ್ಕೆ ಫ್ರೂಟೆಲ್ಲ ಬೆಂಡ್ ಆಗ್ತಾ ಇರುತ್ತೆ. ಫ್ರೂಟೆಲ್ಲ ಬೆಂಡ್ ಆಗೋದ್ರಿಂದ ನಾವು ಅವಾಗೇ ಹೇಳ್ದಂಗೆ ನಾನು ಊಜಿ ಟ್ರ್ಯಾಪು ಊಜಿ ಟ್ರ್ಯಾಪ್ ಹಾಕ್ತೀವಿ. ಊಜಿ ಟ್ರ್ಯಾಪಲ್ಲಿ ನಮಗೆ ಸಿಕ್ಸ್ಟಿ ಪರ್ಸೆಂಟು ಊಜಿ ಅವಾಯ್ಡ್ ಆಗುತ್ತೆ. ಸೊ ನಾವು ಒಂದು ಸ್ಪ್ರೇ ಹೋಗಬೇಕು ಅಂತಂದರೆ ಕಾರ್ ಟೈಪ್ ಆಗಲಿ, ಇಂಡಾಕ್ಸಿ ಕಾರ್ಬ್ ಆಗಲಿ, ಕೈಟ್ ಆಗಲಿ, ಮತ್ತು ರಾನ್ಫಿನ್ ಅಂತ ಇದೆ ಮಾರ್ಕೆಟಲ್ಲಿ ಇಂಥವೇ ಅಂತಲ್ಲ, ಊಜಿಗೆ ಬೇಜಾನ್ ಇನ್ಸೆಕ್ಟಿಸೈಡ್ ಇದೆ. ನಾವು ಯಾವ್ದು ಹೊಡೆದಿದ್ದೀವಿ ನಾನು ಅದು ಹೇಳ್ತಾ ಇದ್ದೀನಿ, ಅದನ್ನು ಮಾಡ್ಕೊಬೋದು. ಮತ್ತು ತ್ರಿಪ್ಸ್ಗೆ ಅಂತ ಬಂತಂತಂದರೆ ಕಾನ್ಫಿಡರ್ ಸೂಪರು, ಫಿಪ್ರೋನಿಲ್ಲು, ಹಂಕು, ಮತ್ತು ಲ್ಯಾನ್ಸರ್ ಗೋಲ್ಡು, ಮತ್ತು ಗ್ರೇಸಿಯಾ, ಈ ಥರ ಫಸ್ಟೇನೆ ನೀವು ಕಾಸ್ಟ್ಲಿ ಔಷಧಿ ಹೋಗೋ ಬದಲು ಸ್ವಲ್ಪ ಬೇಸಿಕ್ ಔಷಧಿಗಳಿಂದನೇ ನೀವು ಎತ್ಕೊಂಡು ಲಾಸ್ಟಿಗೆ ಇನ್ನೇನು ಒಂದು ಒಂದು ತಿಂಗಳು ಎರಡು ತಿಂಗಳು ಆದಮೇಲೆ ಅಂತ ಗ್ರೇಸಿಯಾ ಅಂಥವೆಲ್ಲ ಹೋದರೆ ತುಂಬ ಉತ್ತಮ ಅಂತ ನಾನು.
ಸರ್, ಇನ್ನು ಇದರಲ್ಲಿ ಗಿಡ ಒಣಗೋದು ಅದೇನೋ ಸಮಸ್ಯೆ ಬರುತ್ತಾ?
ಗಿಡ ಒಣಗೋದು ಅಂದರೆ ಇವಾಗ ನೀವೇ ನೀವೇ ನೋಡಿರ್ಬೋದು. ಇವಾಗ ಹಾರ್ವೆಸ್ಟ್ ನಮ್ಮದು ಒಂದು ಆಲ್ಮೋಸ್ಟ್ ಆಲ್ ಒಂದು ಎಂಟರಿಂದ ಹತ್ತು ಹಾರ್ವೆಸ್ಟ್ ಆಗಿದೆ. ಸೊ ಕೆಳಗಡೆ ಎಲ್ಲ ಎಲ್ಲ ಒಣಗ್ತಾ ಇರುತ್ತೆ, ಕೆಳಗಡೆ ಎಲ್ಲ ಒಣಗ್ತಾ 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 ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಮುಂದೆ ಎಲ್ಲ ಬರ್ತಾ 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 ಗ್ರೀನಿಶ್ ಆಗ್ತಾ ಬರ್ತಾ ಇರುತ್ತೆ. ಈ ಗಿಡ ಬಂದು ಎರಡೂವರೆ ತಿಂಗಳು ಆಗಿದೆ. ಎರಡೂವರೆ ತಿಂಗಳಾದಮೇಲೆ ನಾವು ಇಲ್ಲಿ ಕೆಳಗಡೆ ಸೈಡು ಬ್ರಾಂಚಸ್ ಎಲ್ಲ ಕೀಳೆಲ್ಲ ಕೆತ್ತಿಲ್ಲ, ಹಂಗೆ ಬಿಟ್ಟಿದ್ದೀನಿ ಅಂತ ಅವಾಗ ಹೇಳಿದೆ. ಕೀಳ್ತಾ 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 ಇದು ನಾವು ಗೊಬ್ಬರ ಎಲ್ಲ ಯಥೇಚ್ಛವಾಗಿ ಕೊಟ್ಟಿರೋದ್ರಿಂದ ಚಿಗುರು ಜಾಸ್ತಿ ಬರ್ತಾ ಇದೆ ಕೆಳಗಡೆಯಿಂದ. ಸೊ ಚಿಗುರಿಗೆ ಜಾಸ್ತಿ ಬರೋದ್ರಿಂದ ನಾವು ನೋಡಿ ಇಲ್ಲೊಂದು ಫ್ರೂಟ್ ಸೆಟ್ಟಿಂಗ್ ಆಗಿದೆ, ಈ ಈ ಅಂಬಲ್ಲಿ ಇಲ್ಲೊಂದು ಫ್ರೂಟ್ ಸೆಟ್ಟಿಂಗು, ಇದೆಲ್ಲ ವೇಸ್ಟ್ ಮಾಡಬಾರ್ದು ಅಂತ ಅನ್ನೋ ಉದ್ದೇಶಕ್ಕೆ ಒಂದು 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 ಐದು ಕಾಯಿ ಇಟ್ಕೊಳ್ಳಿ ಬಿಡಿ. ಇದರಲ್ಲೂ ಇದರಲ್ಲೂ ಈ ರೇಟಲ್ಲಿ ಸ್ವಲ್ಪ ರೇಟ್ ಚೆನ್ನಾಗಿರೋದ್ರಿಂದ ಇದರಲ್ಲೂ ಇರಲಿ ಬಿಡಿ ಕಾಯಿ ಅಂತ ಹೇಳ್ಬಿಟ್ಟು ನಾವು ಎತ್ತಿ ಕಟ್ಸಿದ್ದೀವಿ. ಸೊ ಇದರಲ್ಲೂ ಒಂದೊಂದು ಪಿಂದಿ ಇಟ್ಕೊಂಡ್ರೆ ಇದರಲ್ಲೂ ಒಂದು ಎಲ್ಲ ಗಿಡ ಹೋಲ್ಸ್ಕೊಂಡು ಇಲ್ಲೂ ಒಂದು ಟನ್ನು ಯಥೇಚ್ಛ ಸಿಗದೇ ಸಿಗ ಇದು ಅಂತಂದ್ಬಿಟ್ಟು ಈ ಥರ ಕಟ್ಟಿದ್ದೀವಿ ಸರ್. ಕೆಳಗಡೆ ಬರೋ ಹೊಸ ಸುಳಿಗಳನ್ನೆಲ್ಲ ಈ ಥರ ಕಟ್ಸ್ತಾ ಇದ್ದೀವಿ. ಚಪ್ರ ಹಾಕಿದ್ರೆ ತುಂಬ ಒಳ್ಳೆಯದು. ಇಲ್ಲ ಕಡ್ಡಿಯಲ್ಲಿ ಮಾಡಂಗಿದ್ರೆ ಆರು ಅಡಿ ಕಡ್ಡಿ ಇರಬೇಕು, ಎಂಟಡಿ ಕಡ್ಡಿ ಇರಬೇಕು, ಆರು ಅಡಿ ಡಿಸ್ಟೆನ್ಸ್ ಮಾಡಬೇಕು. ಅವ್ರದ್ದೆಲ್ಲ ಪ್ರೊಸೆಸ್ ಚೇಂಜ್ ಆಗುತ್ತೆ. ನಾನು ನಾಲ್ಕು ಅಡಿ ಇಟ್ಟಿದ್ದೀನಿ, ಅವ್ರು ಮೂರು ಎರಡೂವರೆ ಅಡಿ ಮೂರು ಅಡಿ ಇಡಬೇಕು ಕಡ್ಡಿಯಲ್ಲೆಲ್ಲ ಮಾಡಂಗಿದ್ರೆ.
ಅದೇ ನಿಮ್ಮದು ಚಪ್ರ ಇರೋದ್ರಿಂದ ನಿಮಗೆ ಸ್ವಲ್ಪ ಖರ್ಚು ಕಡಿಮೆ.
ಖರ್ಚು ಕಮ್ಮಿ, ಚಪ್ರ ಇರೋದ್ರಿಂದ ಖರ್ಚು ಕಮ್ಮಿ, ಮತ್ತು ನಾವು ಯಾವುದೇ ಕಾರಣಕ್ಕೂ ಗಿಡ ಜಾಸ್ತಿ ಇದಾಗಲ್ಲ, ಬಿದ್ದೋಗಲ್ಲ, ಅಂಬುಗಳೆಲ್ಲ ಕ್ಲೀನಾಗಿ ಚಪ್ರಕ್ಕೆ ಬಂದು ಲಾಕ್ ಆಗಿರುತ್ತೆ
ಸರ್. ಇನ್ನು ಹೊಸ್ದಾಗಿ ಯಾರಾದರೂ ಮಾಡ್ಬೇಕಂದ್ರೆ ರೈತರು ಮಾಡ್ಬೋದಾ ಸರ್ ಈ ಬೆಳೆನ?
ಸರ್. ಈಗ ರೈತರಿಗೆ ಏನು ಈಗೇನೆಲ್ಲ ರೈತರುಗಳು ತುಂಬ ಅಪ್ಡೇಟ್ ಆಗಿದ್ದಾರೆ, ಮರಕ್ಕಿಂತ ಮರ ದೊಡ್ಡದು ಅಂದಂಗೆ ಎಲ್ಲರೂ ತಿಳಿದವರೇನೆ, ತಿಳಿದವರೇ, ತಿಳಿದಿಲ್ದ ಅಂತಾರು ಯಾರೂ ಇಲ್ಲ. ಮಾಡ್ಬೋದು ಸರ್. ನಾವು ಹಾಕಿ ಒಂದು ಈ ಭೂಮಿ ತಾಯಿ ನಮ್ಗೆ ನಾವು ಒಂದು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಒಂದು ರೂಪಾಯಿ ಎರಡು ರೂಪಾಯಿ ಲಾಭಾಂಶ ಇದ್ದೇ ಇರುತ್ತೆ. ನಾವು ರೇಟು ಅತಿ ಅತಿ ಬಂದಾಗ ಅತಿ ಆಸೆ ಪಡದೆ, ರೇಟು ಇಲ್ದಾಗ ಕುಗ್ದೆ ನಾವು ಕ್ಲೀನಾಗೆ ಮ್ಯಾನೇಜ್ಮೆಂಟ್ ಮಾಡಿದ್ದೇ ಆದಲ್ಲಿ ತುಂಬ ಲಾಭ ಅಂತೂ ನಿರೀಕ್ಷೆ ಮಾಡ್ಬೋದು ಸರ್. ಖರ್ಚು ಕೊನೆವರೆಗೂ ನಾವು ಈ ಆಗಲ ಗಿಡ ಮುಗಿಯೋವರೆಗೂ ನಾವು ಮಾಡ್ರ ನಾವೇ ನಾವು ನಿಂತ್ಕೊಂಡು ಮಾಡೋದ್ರಿಂದ ಇನ್ನು ನಮಗೆ ನಾ ಖರ್ಚೇನು ಅಷ್ಟು ಅನ್ಸಲ್ಲ. ಒಂದು ಒಂದೂವರೆಯಿಂದ ಒಂದೂವರೆ ಲಕ್ಷ ಖರ್ಚು ಹೋದ್ರೂ ನಾವು ಆರರಿಂದ ಏಳು ಈ ರೇಟ್ ಇದ್ದರೆ ಎಂಟರಿಂದ ಹತ್ತು ಲಕ್ಷ ನಾವು ನಿರೀಕ್ಷೆ ಮಾಡ್ಬೋದು ಸರ್.
ಸರ್, ಏನು ಸರ್ ಇದು?
ಸರ್ ಇದು ಊಜಿ ಡಬ್ಬ ಅಂತ ನೋಡ್ಬೋದು ಇಲ್ಲಿ. ಈ ಡಬ್ಬಕ್ಕೆ ಕಾಸ್ಟ್ ಬಂದು ಒಂದು ನೂರು ರೂಪಾಯಿ ಆಗುತ್ತೆ, ಲೂರು ಸೇರಿ. ಒಳಗಡೆ ಒಂದು ಟ್ಯಾಬ್ಲೆಟ್ ಥರ ಇರುತ್ತೆ. ಇದು ಇದು ನಾವು ಆಗಲ ಗಿಡ, ಹೀರೆ ಗಿಡ ಅಂತ ಜಾತಿ ಬಳ್ಳಿ ವೆರೈಟಿಗಳಿಗೆಲ್ಲ ಈ ಥರ ಇನ್ಸೆಕ್ಟ್ ಈ ಥರ ಊಜಿ ಬಂದು ಬೀಳುತ್ತೆ.
ಈ ಥರ ನಾವು ಟ್ರ್ಯಾಪ್ ಹಾಕಿದ್ರೆ ಇದರಲ್ಲಿ ಅರವತ್ತು ಪರ್ಸೆಂಟು ಊಜಿನ ಇಲ್ಲೇ ಅವಾಯ್ಡ್ ಮಾಡ್ಬೋದು ನಾವು. ನೋಡ್ಬೋದು ನೀವೇ ಎಷ್ಟು ಊಜಿ ಬಿದ್ದಿದ್ದಾವೆ ಅಂತ.
ಇಷ್ಟು ಜಿ
ಒಂದು ಎಕರೆಗೆ ಒಂದು ಹತ್ತರಿಂದ ಹದಿನೈದು ಡಬ್ಬ ಹಾಕೊಂಡ್ರೆ ತುಂಬ ಒಳ್ಳೆಯದು ಸರ್. ಈ ಥರ ಐವತ್ತು ಪರ್ಸೆಂಟಷ್ಟು ಫ್ರೂಟ್ ನೋಡಿ ಈ ಥರ ಎಲ್ಲ ಬೆಂಡಾಗುತ್ತೆ. ಊಜಿ ಊಜಿ ಕಟ್ಟಿದ್ರೂ ಸ್ವಲ್ಪ ಒಂದು ಮಾಮೂಲಿ ಒಂದು ಒಂದು ಗಿಡಕ್ಕೊಂದು ಎರಡು ಕಾಯಿ ಈ ಥರ ಬಂದೇ ಬರುತ್ತೆ. ಈ ಥರ ನೋಡಿ ಊಜಿಯಿಂದ ಬರುತ್ತೆ. ಮತ್ತು ಜ ಸರಿಯಾಗಿ ಪಾಲಿನೇಷನ್ ಆಗಿಲ್ಲ ಅಂತಂದರೆ ಈ ಥರ ಬರುತ್ತೆ. ಸೊ ನಾವು ಔಷಧಿಗಳು ಅದೇ ನಾನು ಹೇಳ್ದಾಗೆ ವಾರಕ್ಕೊಂದ್ಸಲಿ ಔಷಧಿ ಹೊಡಿಬೇಕು. ಯಾಕೆ ಅಂತಂತಂದರೆ ಈ ಜೇನುಹುಳಕ್ಕೆ ನಾವು ಜೇನುಹುಳ ಬರ್ತವೆ, ಜೇನುಹುಳ ನಾವೇನಾರ ಡ್ಯಾಮೇಜ್ ಮಾಡಿಬಿಟ್ಟೆ ಅಂತಂತಂತಂದರೆ ಪಾಲಿನೇಷನ್ ಸರಿಯಾಗಿ ಆಗಲ್ಲ. ಪರಾಗಸ್ಪರ್ಶ ಆಗಿಲ್ಲ ಅಂತಂದರೆ ಪಾಲಿನೇಷನ್ ಕರೆಕ್ಟಾಗಿ ಆಗದಿರೋ ಅವಾಗ ಫ್ರೂಟ್ ಈ ಥರ ಬೆಂಡಾಗೋ ಚಾನ್ಸಸ್ ಇದೆ. ಮತ್ತು ಬೋರಾನ್ ಡಿಫಿಷಿಯನ್ಸಿಯಿಂದ ಬೆಂಡಾಗೋ ಚಾನ್ಸಸ್ ಇದೆ. ಇದೆಲ್ಲ ನೋಡ್ಕೊಂಡು ನಾವು ಯಾವ್ಯಾವ ಟೈಮ್ಗೆ ಯಾವ್ದ್ಯಾವ್ದು ಮಾಡಬೇಕು ಅಂತ ನಾವು ಕರೆಕ್ಟಾಗಿ ಮಾಡಿದ್ದೇ ಆಗಲಿ ನಾವು ಈ ಥರ ಬೆಂಡಾಗೋದನ್ನ ಅವಾಯ್ಡ್ ಮಾಡ್ಬೋದು. ಇವೆಲ್ಲ ನೀವೇ ನೋಡ್ಬೋದು, ಇಲ್ಲೆಲ್ಲ ಈ ಥರ ಎಲ್ಲ ಫ್ರೂಟ್ ಸೆಟ್ಟಿಂಗ್ ಎಲ್ಲ ನೀವೇ ನೋಡ್ ನೋಡೋದ್ರಲ್ಲಿ ಈ ಥರ ಬೆಂಡು ತುಂಬ ಕಮ್ಮಿ ನಮ್ಮ ತೋಟದಲ್ಲಿ ಬಂದಿರೋದು.
ಕ್ವಾಲಿಟಿ.
ಪಾಲಿನೇಷನ್ ಕರೆಕ್ಟಾಗಿ ಆಗಬೇಕು ಅಂದರೆ ಔಷಧಿ ನಾವು ದಿನ ದಿನ ಹೊಡಿಯೋದು ಆ ಥರ ಎಲ್ಲ ಮಾಡಬಾರ್ದು. ದಿನ ಬಿಟ್ಟು ದಿನ ಹೊಡಿಯೋದು, ರೋಗ ಬಂದ್ಬಿಡ್ತು ಅಂತಂದ್ಬಿಟ್ಟು ಹೊಡಿತಾನೇ ಇರೋದು ಆ ಥರ ಎಲ್ಲ ಮಾಡಬಾರ್ದು. ಒಂದು ಒಂದು ಔಷಧಿ ಯಾವುದೇ ಆಗಲಿ, ಒಂದು ಔಷಧಿ ಹೊಡೆದ ಮೇಲೆ ಒಂದು ನಾಲ್ಕೈದು ದಿನ ಕೆ ಆದರೂ ಬೇಕು ಕೆಲಸ ಮಾಡೋಕ್ಕೆ. ಸೊ ನಾವು ಒಂದು ನಾನಂತೂ ಒಂದು ವಾರಕ್ಕೆ ಒಂದ್ಸಲಿನೇ ಔಷಧಿ ಹೊಡೆಯೋದು
ಸರ್, ಈಗ ಎಲ್ಲಿಗೆ ಹೋಗ್ತಿದೆ ಇದು?
ಸರ್. ಇದು ಹಾರ್ವೆಸ್ಟ್ ಆಗಿದೆ ಈಗ. ಈಗ ಒಂದು ಟನ್ನು ನೂರು ಕೆ ಜಿವರೆಗೂ ನಮಗೆ ಕಂಪ್ನಿಯಲ್ಲಿ ಆರ್ಡ್ರ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ಕೆಟು, ಮೋರು, ನಿಂಜಾ ಕಾರ್ಟು ಇಂಥ ಕಂಪ್ನಿಗಳಿಗೆ ನಾವು ಆರ್ಡ್ರ್ ತೊಗೊಂಡಿರ್ತೀವಿ ಫಸ್ಟೇ. ಫಸ್ಟೇ ಆರ್ಡ್ರ್ ತೊಗೊಂಡು ಅವ್ರಿಗೆ ಒಂದು ಆರು ಸಂಜೆ ಐದು ಗಂಟೆ ಒಳಗಡೆ ಅವ್ರಿಗೆ ಹಾಕಬೇಕು. ಸೊ ಈಗ ಹಾರ್ವೆಸ್ಟ್ ಆಗಿದೆ ಚೀಲದಲ್ಲಿ. ಇದನ್ನು ಈ ಥರ ಟೆಂಪೋದಲ್ಲಿ ಲೋಡ್ ಮಾಡ್ಕೊಂಡೋಗಿ ನಾವೇ ಕಂಪ್ನಿಗೆ ಹಾಕಬೇಕು ಸರ್. ಈ ಕಂಪ್ನಿಗೆ ಕೊಡಬೇಕಾದ್ರೆ ನೋಡಿ ಈ ಥರ ಒಳ್ಳೆ ಕ್ವಾಲಿಟಿ ಇರೋ ಕಾಯಿ ನಮಗೆ ಅವರು ಪ್ರಿಫರ್ ಮಾಡ್ತಾರೆ. ಬೆಂಡಾಗಿರೋವು ಅಂಥವೆಲ್ಲ ರಿಜೆಕ್ಟ್ ಮಾಡ್ತಾರೆ. ಹ್ಞೂ
ಅಂದರೆ ಇದು ವೆಯ್ಟ್ ಎಲ್ಲ ಅಲ್ಲೇ ಚೆಕ್ ಮಾಡಿ.
ಹಾಂ, ಅಲ್ಲೇ ಕಮ್ ಡೈರೆಕ್ಟ್ ಕಂಪ್ನಿಗೆ ಹಾಕಿದ್ರೆ ನಾವು ಒಬ್ರು ಹೋಗ್ತೀವಿ ಅದ್ರ ಜೊತೆ. ಹೋಗಿ ನಾವು ವೆಯ್ಟ್ ನೋಡ್ಕೊಂಡು ಅವ್ರೊಂದು ಸ್ಲಿಪ್ ಕೊಡ್ತಾರೆ. ಅದು ಒಂದು ಮೂರು ದಿನ ಬಿಟ್ಟು ಅಕೌಂಟಿಗೆ ಡೈರೆಕ್ಟ್ ಹೋಗುತ್ತೆ ಅಮೌಂಟ್. ಅವತ್ತು ನಿಮ್ಮ ಬೆಲೆ ಏನಿರುತ್ತೋ ಯಾವುದೇ ಥರ ಮೋಸ ಇಲ್ಲ. ಅವತ್ತು ಬೆಲೆ ಏನಿರುತ್ತೋ ಆ ಬೆಲೆಗೆ ಡೈರೆಕ್ಟು ಅಕೌಂಟ್ಗೆ ಹೋಗುತ್ತೆ
ಕೀಪಿಂಗ್ ಕ್ವಾಲಿಟಿ ಎಲ್ಲ ಎಷ್ಟು ದಿನ ಇರುತ್ತೆ?
ಸರ್. ಕೀಪಿಂಗ್ ಕ್ವಾಲಿಟಿ ಇದು ಒಂದು ಐದರಿಂದ ಆರು ದಿನ ಇಡ್ಬೋದು ಸರ್, ಏನಾಗಲ್ಲ. ಒಳ್ಳೆ ವೆರೈಟಿ ಆಗಿ ಒಳ್ಳೆ ಇದಾದರೆ, ಒಳ್ಳೆ ಕಾಯಿ ಫಿರ್ಮ್ನೆಸ್ ಇದ್ದರೆ ಒಂದು ಐದರಿಂದ ಆರು ದಿನ ಇಡ್ಬೋದು.
ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು sir.
Thank you sir. <laughs>